ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ನಾವು ಒಂದು ಹೃದಯಸ್ಪರ್ಶಿ ಘಟನೆಯ ಬಗ್ಗೆ ಚಿಂತಿಸೋಣ. ತಮಿಳುನಾಡಿನ ಈರೋಡ್ ಜಿಲ್ಲೆಯ ಚಿನ್ನಸೇಮೂರ್ ಗ್ರಾಮದ ಒಬ್ಬ ಚಿಕ್ಕ ಬಾಲಕ ಮೊಹಮ್ಮದ್ ಯಾಸೀನ್, ಎರಡನೇ ತರಗತಿಯ ವಿದ್ಯಾರ್ಥಿ. ಶಾಲೆಗೆ ಹೋಗುವಾಗ ರಸ್ತೆಯ ಬದಿಯಲ್ಲಿ ಅವನಿಗೆ ಒಂದು ಬ್ಯಾಗ್ ಸಿಕ್ಕಿತು. ತೆರೆದು ನೋಡಿದಾಗ ಅದರಲ್ಲಿ ನೋಟುಗಳ ಕಟ್ಟು, ಸುಮಾರು ಐವತ್ತು ಸಾವಿರ ರೂಪಾಯಿ. ಒಂದು ರೂಪಾಯಿಯನ್ನು ತೆಗೆದುಕೊಳ್ಳದೆ ಅವನು ನೇರವಾಗಿ ಶಿಕ್ಷಕರ ಬಳಿಗೆ ಓಡಿದ. ಶಿಕ್ಷಕರ ಮೂಲಕ ಪ್ರಾಂಶುಪಾಲರಿಗೆ ಮತ್ತು ನಂತರ ಪೊಲೀಸ್ ಠಾಣೆಗೆ ಆ ಬ್ಯಾಗ್ ತಲುಪಿತು. ಎಸ್ಪಿ ಶಕ್ತಿ ಗಣೇಶನ್ ಸರ್ಗೆ ಈ ಬಾಲಕನ ಸತ್ಯಸಂಧತೆ ಕಂಡು ಆಶ್ಚರ್ಯವಾಯಿತು. ಅವನನ್ನು ಪ್ರೋತ್ಸಾಹಿಸಲು ಹಣ ನೀಡಿದಾಗಲೂ ಯಾಸೀನ್ ನಿರಾಕರಿಸಿದ. ಕೊನೆಗೆ ಒತ್ತಾಯದಿಂದ ಹೊಸ ಯೂನಿಫಾರ್ಮ್ ಮತ್ತು ಶೂಗಳನ್ನು ಖರೀದಿಸಿಕೊಟ್ಟರು. ಯಾಸೀನ್ನ ತಂದೆ ಒಬ್ಬ ಬಡ ಕೂಲಿ ಕಾರ್ಮಿಕ, ದಿನಗೂಲಿ ಕೇವಲ ಮುನ್ನೂರರಿಂದ ಐನೂರು ರೂಪಾಯಿ. ಆದರೂ ಈ ಕೂಲಿಯ ಬಾಲಕ ತನ್ನ ಬಡತನದ ಮಧ್ಯೆಯೂ ಸತ್ಯಸಂಧತೆಯ ಮಾದರಿಯಾದ. ಈ ಘಟನೆ ಇಸ್ಲಾಂನ ಶ್ರೇಷ್ಠ ಕಲಿಕೆಗಳನ್ನು ನಮಗೆ ಜ್ಞಾಪಿಸುತ್ತದೆ. ಇಸ್ಲಾಂ ಸತ್ಯಸಂಧತೆಯನ್ನು ಅತ್ಯುನ್ನತ ಗುಣವೆಂದು ಪರಿಗಣಿಸುತ್ತದೆ. ನಮ್ಮ ಪ್ರವಾದಿ ಮೊಹಮ್ಮದ್ ನಬಿ ಸಲಲ್ಲಾಹು ಅಲೈಹಿ ವಸಲ್ಲಂ ಅಲ್ ಅಮೀನ್ ಎಂದು ಕರೆಯಲ್ಪಟ್ಟಿದ್ದರು. ಕುರ್ಆನ್ನಲ್ಲಿ ಅಲ್ಲಾಹು ತಾಲಾ ಹೇಳುತ್ತಾನೆ, ಓ ವಿಶ್ವಾಸಿಗಳೇ, ಅಲ್ಲಾಹನಿಗೆ ಭಯಭಕ್ತಿಯನ್ನು ತೋರಿ ಮತ್ತು ಸತ್ಯವಂತರ ಜೊತೆಗಿರಿ. ಸತ್ಯಸಂಧತೆಯು ಮಾತಿನಲ್ಲಿಯೂ ಕಾರ್ಯದಲ್ಲಿಯೂ ಸಮಾನವಾಗಿ ಪ್ರಕಟಗೊಳ್ಳಬೇಕು. ಯಾಸೀನ್ ಮಾಡಿದ್ದು ಇದೆ. ಕಂಡುಕೊಂಡ ವಸ್ತುವನ್ನು ಅದರ ಮಾಲೀಕನಿಗೆ ಹಿಂದಿರುಗಿಸುವುದು ಇಸ್ಲಾಮಿಕ ಕರ್ತವ್ಯ. ಇಸ್ಲಾಂನಲ್ಲಿ ಕಳ್ಳತನ ಮಾಡದಿರುವುದು ಅತ್ಯಂತ ಮುಖ್ಯ. ಪ್ರವಾದಿ ಹೇಳಿದ್ದಾರೆ, ಒಬ್ಬ ಮುಸ್ಲಿಂ ತನ್ನ ಸಹೋದರನ ವಸ್ತುವನ್ನು ಕಂಡುಕೊಂಡರೆ ಅದನ್ನು ಹಿಂದಿರುಗಿಸಬೇಕು. ಮತ್ತೊಂದು ಹದೀಸ್ನಲ್ಲಿ ಹೇಳಲಾಗಿದೆ, ಯಾವುದೇ ವಸ್ತು ಕಳೆದು ಹೋದರೆ ಅದನ್ನು ಕಂಡವನು ಅದನ್ನು ಘೋಷಿಸಲಿ, ಮಾಲೀಕನು ಬರುವವರೆಗೆ ಸಂರಕ್ಷಿಸಲಿ, ಇಲ್ಲದಿದ್ದರೆ ಅದನ್ನು ದಾನ ಮಾಡಲಿ. ಯಾಸೀನ್ ಒಂದು ರೂಪಾಯಿಯನ್ನು ತೆಗೆದುಕೊಳ್ಳದೆ ಬ್ಯಾಗ್ನು ಒಪ್ಪಿಸಿದ್ದು ಈ ಕಲಿಕೆಯ ಜೀವಂತ ಉದಾಹರಣೆ. ಇಂದಿನ ಜಗತ್ತಿನಲ್ಲಿ ಹಣಕ್ಕಾಗಿ ಜನರು ಕಳ್ಳತನ ಮತ್ತು ಕೊಲೆ ಮಾಡುವಾಗ ಈ ಬಾಲಕನ ಕಾರ್ಯ ನಮಗೆ ಜ್ಞಾಪಿಸುತ್ತದೆ, ಇಸ್ಲಾಂ ಕಳ್ಳತನವನ್ನು ನಿಷೇಧಿಸುತ್ತದೆ. ಕುರಾನ್ನಲ್ಲಿ ಹೇಳಲಾಗಿದೆ, ಕಳ್ಳರಿಗೆ ಶಿಕ್ಷೆಯಿದೆ. ಕಳ್ಳತನವು ಇನ್ನೊಬ್ಬರ ಹಕ್ಕನ್ನು ಕಸಿದುಕೊಳ್ಳುವುದು. ಇದು ಅಲ್ಲಾಹನ ಮುಂದೆ ದೊಡ್ಡ ಪಾಪ. ಸತ್ಯಸಂಧತೆಯ ಪ್ರತಿಫಲವೇನು? ಕುರಾನ್ನಲ್ಲಿ ಹೇಳಲಾಗಿದೆ, ಸತ್ಯಸಂಧ ಪುರುಷರು ಮತ್ತು ಸ್ತ್ರೀಯರಿಗೆ ಅಲ್ಲಾಹ ಸ್ವರ್ಗವನ್ನು ಸಿದ್ಧಪಡಿಸಿದ್ದಾನೆ. ಯಾಸೀನ್ನಂತೆ ಬಡತನದಲ್ಲಿಯೂ ಸತ್ಯದಿಂದ ತೊಲಗದವನು. ಅವನ ತಂದೆ ಹೇಳಿದಂತೆ ಮಗನ ಬಗ್ಗೆ ಹೆಮ್ಮೆಯಿದೆ. ಸಮಾಜ ಕೈತಟ್ಟುತ್ತದೆ, ಆದರೆ ನಿಜವಾದ ಪ್ರತಿಫಲವೆಂದರೆ ಅಲ್ಲಾಹನ ಪ್ರೀತಿ. ಹದೀಸ್ನಲ್ಲಿ ಕಾಣಬಹುದು, ಸತ್ಯಸಂಧತೆ ಶಾಂತಿಗೆ ಮತ್ತು ಕಳ್ಳತನ ಸಂಶಯಕ್ಕೆ ಕಾರಣವಾಗುತ್ತದೆ.
ಯಾಸೀನ್ ತನ್ನ ಕಾರ್ಯದ ಮೂಲಕ ಇಸ್ಲಾಂನ ಶ್ರೇಷ್ಠತೆಯನ್ನು ಪ್ರಕಟಪಡಿಸಿದ. ಬಡವನ ಮಗನಾದರೂ ಅಲ್ಲಾಹನ ಭಯವು ಅವನನ್ನು ಮಾರ್ಗದರ್ಶನ ಮಾಡಿತು. ಪ್ರೀತಿಯ ಸಹೋದರರೇ, ಈ ಘಟನೆ ನಮಗೆ ಪಾಠವಾಗಿದೆ. ನಮ್ಮ ಜೀವನದಲ್ಲಿ ಸತ್ಯಸಂಧತೆಯನ್ನು ಪಾಲಿಸೋಣ, ಕಳ್ಳತನ ಮಾಡದಿರೋಣ, ಕಂಡುಕೊಂಡ ವಸ್ತುವನ್ನು ಹಿಂದಿರುಗಿಸೋಣ. ಪ್ರವಾದಿ ಹೇಳಿದ್ದಾರೆ, ಮುಸ್ಲಿಂ ಯಾರೆಂದು ಗೊತ್ತೇ? ಇತರರ ನಾಲಿಗೆ ಮತ್ತು ಕೈಗಳಿಗೆ ಸುರಕ್ಷಿತನಾದವನು. ಯಾಸೀನ್ನಂತೆ ನಾವು ಮಾದರಿಯಾಗೋಣ. ಅಲ್ಲಾಹ ನಮ್ಮನ್ನು ಸತ್ಯಸಂಧರನ್ನಾಗಿ ಮಾಡಲಿ. ಆಮೀನ್. ವಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.